ದೇವೇಗೌಡರಿಗೆ, ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ, ರಮೇಶ್ ಗೌಡ್ರಿಗೆ. ಬೆಲೆ ಏರಿಕೆ ಮಾಡಿರೋದು ಕಾಂಗ್ರೆಸ್ ಪಕ್ಷಕ್ಕೆ, ಮೆಟ್ರೋ ಬೆಲೆ ಏರಿಕೆ ಮಾಡೋ ಕಾಂಗ್ರೆಸ್ ಪಕ್ಷಕ್ಕೆ, ಹಾಲಿನ ಬೆಲೆ ಏರಿಕೆ ಮಾಡೋ ಕಾಂಗ್ರೆಸ್ ಪಕ್ಷಕ್ಕೆ, ನೀರಿನ ಬೆಲೆ ಏರಿಕೆ ಮಾಡೋ ಕಾಂಗ್ರೆಸ್ ಪಕ್ಷಕ್ಕೆ, ಜೆಡಿಎಸ್ ಪಕ್ಷಕ್ಕೆ, ದೇವೇಗೌಡರಿಗೆ, ಮಣ್ಣಿನ ಮಗ ಕುಮಾರಸ್ವಾಮಿ ಅವ್ರಿಗೆ, ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ, ಮೂರ್ತಿ ಅಣ್ಣವ್ರಿಗೆ.
ಜೆಡಿಎಸ್ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದೆ ಸರ್.
ಏನಿದೆ ಇವತ್ತು ರಾಜ್ಯಾದ್ಯಂತ ಏನು ಈ ಜೆ ಡಿ ಎಸ್ ಪ್ರತಿಭಟನೆ ಶುರುವಾಗಿದೆ. ಯಾಕೆ ಅಂದ್ರೆ ಈ ಸರ್ಕಾರಕ್ಕೆ ಏನಾಗಿದೆ, ಐದು ಶಕ್ತಿ ಐದು ಗ್ಯಾರಂಟಿ ಐದು ಗ್ಯಾರಂಟಿ ಅಂತ ಪೇಪರ್ ಪಬ್ಲಿಸಿಟಿ ಕೊಟ್ಕೊಂಡು ಯಾವ ಗ್ಯಾರಂಟಿನೂ ಕೊಡ್ತಿಲ್ಲ, ಏನು ಮಾಡಿ ಅಭಿವೃದ್ಧಿ ಮಾಡ್ತಿಲ್ಲ. ಅಭಿವೃದ್ಧಿ ಮಾಡೋಕ್ಕೋಸ್ಕರ ಬೆಲೆ ಬೆಲೆ ಹೆಚ್ಚಳ ಮಾಡ್ತಾರೆ. ಬೆಲೆ ಹೆಚ್ಚಳ ಮಾಡಿದ ತಕ್ಷಣ ಅವ್ರು ಯಾರು ದುಡ್ಡು ಯಾರು ಹಾಕೊಂಡು ದುಡ್ಡು ಹೋಗಿಲ್ಲ, ಬರೀ ಸುಳ್ಳು. ಆಮೇಲೆ ಅದಕ್ಕೆ ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವ್ರ ನೇತೃತ್ವದಲ್ಲಿ ನಾವು ಬೆಲೆ ಏರಿಕೆ ವಿರುದ್ಧ, ಮೆಟ್ರೋ ಬೆಲೆ ಏರಿಕೆ ವಿರುದ್ಧ ಹಾಗೂ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ವಿರುದ್ಧ ಸಾಮಾನ್ಯ ಜನಗಳು ಜೀವನ ಮಾಡೋಕ್ಕಾಗ್ತಿಲ್ಲ. ಮಾತೆತ್ತರೆ ಕೊಂಚ ಗ್ಯಾರಂಟಿ, ಪಂಚ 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 ಅಂತ ಪಂಚ ಹೊಡೆದವ್ರೆ ಕರ್ನಾಟಕದ ರಾಜ್ಯಂತೆಗೆ. ಪಂಚ ಯೋಜನೆ ಹೆಸರಿನಲ್ಲಿ ಸರ್ಕಾರಿ ಹಣ ಲೂಟಿ ಮಾಡ್ಕೊಂಡು ಜನಸಾಮಾನ್ಯರ ವಸ್ತುಗಳನ್ನ ಬೆಲೆ ಏರಿಕೆ ಮಾಡ್ಕೊಂಡು ಸಾಮಾನ್ಯ ಜನರು ಇವತ್ತು ಜೀವನ ಮಾಡೋಕ್ಕಾಗ್ತಿಲ್ಲ. ಕೇಳಿದ್ರೆ ಪಂಚರಾಜ್ಯಗಳ ಪಂಚ ಗ್ಯಾರಂಟಿ ಪಂಚ ಗ್ಯಾರಂಟಿ ಅಂತ ಹೇಳ್ತಿದ್ದಾರೆ. ಅದಕ್ಕೆ ನಾವು ಆ ಏನು ಇವತ್ತು ಬೆಲೆ ಏರಿಕೆ ವಿರುದ್ಧ ಮತ್ತೆ ಜನಸಾಮಾನ್ಯರ ಜನಜೀವನ ಅಸ್ತವ್ಯಸ್ತ ಆಗಿದೆ. ಹಾಗೂ ನೀರಿನ ಬೆಲೆ ಜಾಸ್ತಿ, ಹಾಲಿನ ಬೆಲೆ ಜಾಸ್ತಿ, ಮೆಟ್ರೋ ಬೆಲೆ ಜಾಸ್ತಿ, ಬಸ್ ಬೆಲೆ ಜಾಸ್ತಿ, ಕರೆಂಟು ಫ್ರೀ ಕೊಡ್ತೀವಿ ಅಂತಾರೆ, ಸುಲಿಗೆ ಮಾಡ್ತಾರೆ, ಆಮೇಲೆ ಕರೆಂಟೇ ಇರೋದಿಲ್ಲ. ಇದು ಅಭಿವೃದ್ಧಿ ಹೆಸರಿನಲ್ಲಿ ಆಗ್ತಿರ್ತಕ್ಕಂಥ ಮೋಸದ ವಿರುದ್ಧ ಒಬ್ಬ ನಾವು ಜವಾಬ್ದಾರಿಯುತವಾದ ವಿರೋಧ ಪಕ್ಷ ಆಗಿ ನಾವು ಇವತ್ತು ಸನ್ಮಾನ್ಯ ದೇವೇಗೌಡರು ಮತ್ತೆ ಸನ್ಮಾನ್ಯ ಕುಮಾರಸ್ವಾಮಿ ಅವರು, ಸನ್ಮಾನ್ಯ ನಿಖಿಲ್ ನಿಖಿಲ್ ಕುಮಾರಸ್ವಾಮಿ ಅವರು ಹಾಗೂ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ರಮೇಶ್ ಗೌಡರ ನೇತೃತ್ವದಲ್ಲಿ ಇವತ್ತು ನಾವೇನು ಫ್ರೀಡಂ ಪಾರ್ಕ್ ಅಲ್ಲಿ ಇವತ್ತು ಹೋರಾಟ ಶುರು ಮಾಡಿದ್ದೀವಿ. ಯಾವುದೇ ಕಾರಣಕ್ಕೂ ಜನಸಾಮಾನ್ಯರಿಗೆ ಅನ್ಯಾಯ ನಾವು ಬಿಡೋದಿಲ್ಲ. ಜನ ಜನಸಾಮಾನ್ಯರಾದ್ರೆ ಬೀದಿಗಿಳಿದು ಹೋರಾಟ ಮಾಡಿ ಸರ್ಕಾರನ ಬೀದಿಗೆ ಎಳಿತೀವಿ, ಅವರು ನಮ್ಮ ಬೀದಿಗಿಳಿದು ನಮ್ಮ ಕಷ್ಟ ನೋಡ್ಲಿ. ಅದೇ ರೀತಿ ಅದೇ ರೀತಿ ಗಾಂಧಿನಗರ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಇಲ್ಲಿ ಎರಡು ಸಾವಿರ ಕೊಡ್ತೀವಿ ಅಂತ ಸುಳ್ಳು ಹೇಳಿ ಬೇನಾಮಿ ಅಕೌಂಟ್ ಮಾಡಿಕೊಂಡು ಅವ್ರವ್ರ ಭೇದ ಬೇಕಾದವ್ರಿಗೆ ಚುನಾವಣಾ ಸಮಯದಲ್ಲಿ ಅವರ ಕಾರ್ಯಕರ್ತಗಳಿಗೆ ಹಣ ರಿಲೀಸ್ ಮಾಡ್ತಾವ್ರೆ. ಇದ್ರ ವಿರುದ್ಧ ತನಿಖೆ ಆಗಬೇಕು. ನಾನು ಗಾಂಧಿ ವಿಧಾನಸಭೆ ಎಲ್ಲ ಮುಖಂಡರಿಗೆ ಕೇಳ್ಕೊಂತೀನಿ, ಯುವ ನಿಧಿ ಆಗ್ಲಿ ಯಾರಿಗೂ ಬಂದಿಲ್ಲ. ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ.